ಬಿತ್ತನೆ ಮಾಡಿ ಕಳೆ ತೆಗೆದು ಕುಯ್ಲು ಮಾಡಿ ಜನರಿಗೆ ಅನ್ನ ಇಕ್ಕುವಂತಹ ರೈತ ಸಾಲದ ಸುಳಿಯಲ್ಲಿ ಸಿಲುಕದ, ಆತ್ಮಹತ್ಯೆ ಮಾಡಿಕೊಳ್ಳದ, ಬಹಳ ಗೌರವ ಘನತೆಯಿಂದ ವೈಜ್ಞಾನಿಕ ಬೆಳೆ ಪದ್ಧತಿ ಮತ್ತು ವೈಜ್ಞಾನಿಕ ಬೆಲೆ ಪದ್ಧತಿಯ ಮೂಲಕ ತನ್ನ ಜೀವನವನ್ನ ಸಮೃದ್ಧ ಮಾಡಿಕೊಂಡಿರುವಂತಹ, ಶ್ರೀಮಂತ ಮಾಡಿಕೊಂಡಿರುವಂತಹ ಒಂದು ಕನಸು ಕಂಡೆ. ಈ ರಾಜ್ಯದ ಲಕ್ಷಾಂತರ ನಿರುದ್ಯೋಗಿ ಯುವಕರು PhD ಮಾಡಿಕೊಂಡಿರೋರು, ಕೇವಲ ಸೆಕೆಂಡ್ PUC qualification ಬೇಕಾಗಿರುವಂತಹ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ, SDAಗಳಿಗೆ ಪರೀಕ್ಷೆ ಬರೆದು ಒಂದು ಗೌರ್ಮೆಂಟ್ ಕೆಲಸ ಸಿಗುತ್ತಾ ಅಂತ ಚಾತಕ ಪಕ್ಷಿಯಂತೆ ಕಾಯ್ತಾ ಇರುವಂತಹ ಯಾವೊಬ್ಬ ನಿರುದ್ಯೋಗಿ ಪದವೀಧರ ಯುವಕನಿಲ್ಲದ, ಅವರವರ ವಿದ್ಯಾರ್ಹತೆಗೆ ತಕ್ಕನಾದ, ಅವರವರ ಪ್ರಾಮಾಣಿಕತೆ ತಕ್ಕನಾದಂತಹ ಒಳ್ಳೆಯ ಉದ್ಯೋಗವನ್ನ ಪಡೆದುಕೊಂಡು ತನ್ನ ಕುಟುಂಬವನ್ನ, ತನ್ನ ವ್ಯಕ್ತಿತ್ವವನ್ನ ಗಟ್ಟಿ ಮಾಡಿಕೊಳ್ತಾ ಈ ರಾಜ್ಯಕ್ಕೆ, ಈ ದೇಶಕ್ಕೆ ಆಸ್ತಿ ಆಗಿರುವಂತಹ ಒಂದು ಕನಸು ಕಂಡೆ. ರಾಜ್ಯದ ಪ್ರತಿ ಹಳ್ಳಿಗೂ ನದಿ ಮೂಲದ ಕುಡಿಯುವ ನೀರು, ಬೇಸಿಗೆ ಇರಲಿ, ಮಳೆ ಇರಲಿ, ಬರಗಾಲ ಇರಲಿ, ಪ್ರವಾಹ ಇರಲಿ, ಅಣೆಕಟ್ಟುಗಳಲ್ಲಿ ಶೇಖರಣೆ ಮಾಡಿರುವಂತಹ ಪವಿತ್ರವಾದ ಗಂಗಾ ಜಲವನ್ನ, ಭೂಮಿಯಿಂದ ತೆಗೆದಂತಹ ವಿಷಜಲವನ್ನಲ್ಲ, ಕಲ್ಲಿನಲ್ಲಿ ಒಸರುವಂತಹ ನೀರಿನಲ್ಲಿ ಖನಿಜಾಂಶ, ಲವಣಾಂಶಗಳಿರುತ್ತೆ, ಅವು ಕುಡಿಯೋದಿಕ್ಕೆ ಒಳ್ಳೆಯದಲ್ಲ. ಆದರೆ ಮಳೆ ನೀರು, ಹರಿದ ನೀರು ಏನು ಶೇಖರಣೆ ಆಗಿರುತ್ತೆ ಅಂತಹ ನೀರು ರಾಜ್ಯದ ಪ್ರತಿ ಹಳ್ಳಿಗೂ ನದಿ ಮೂಲದ ಕುಡಿಯುವ ನೀರಿನ ವ್ಯವಸ್ಥೆ ಇರುವಂತಹ ಒಂದು ಕನಸು ಕಂಡೆ. ಇಷ್ಟೆಲ್ಲ ಕನಸುಗಳು ಇದ್ರೂ ಅಲ್ಲಲ್ಲಿ ಕಳ್ಳರು, ಕದೀಮರು, ವಂಚಕರು ಇದ್ದೇ ಇರ್ತಾರೆ. ಅವರ ಸಂಖ್ಯೆ ಕಡಿಮೆ ಇರುತ್ತೆ. ಯಾವನೇ ಅಧಿಕಾರಿ ಭ್ರಷ್ಟನಾಗಿ ದುರಾಸೆ ಪಟ್ಟು ಕರ್ತವ್ಯ ಲೋಪ ಮಾಡಿದ್ರೆ ಅವನನ್ನ ಜೈಲಿಗೆ ಹಾಕಿ ಶಿಕ್ಷಿಸುವಂತಹ ಕನಸು ಕಂಡೆ. ಇವತ್ತಿರುವಂತಹ ಪರಮಭ್ರಷ್ಟ, ಲಂಪಟ, ಅಯೋಗ್ಯ ರಾಜಕಾರಣಿಗಳು ಮುಂದಿನ ದಿನಗಳಲ್ಲಿ ಎಲ್ಲಾದ್ರೂ ತಲೆ ಎತ್ತಿದ್ರೆ ಅವನನ್ನ ಕೃಷ್ಣನ ಜನ್ಮಸ್ಥಳಕ್ಕೆ ಕಳುಹಿಸುವಂತಹ ಒಂದು ಕನಸು ಕಂಡೆ. ಇಂತಹ ಹತ್ತಾರು ನಮ್ಮ ಆಶಯಗಳಲ್ಲ, ಇಂತಹ ಹತ್ತಾರು ಕನಸುಗಳನ್ನ ಕಂಡೆ. ಇವತ್ತು ಒಲಿಂಪಿಕ್ಸ್ ಎಲ್ಲಿ ನಡೀತಿದೆ? ಪ್ಯಾರಿಸ್. ಪ್ಯಾರಿಸ್ ಯಾವ ದೇಶದಲ್ಲಿದೆ?